ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಮಹತ್ವಪೂರ್ಣವಾದ ಸರ್ವಶ್ರೇಷ್ಠವಾದ ಕಾರ್ತಿಕ ಪೌರ್ಣಮಿ ಅಂದರೆ ಕಾರ್ತಿಕ ಹುಣ್ಣಿಮೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಾರ್ತಿಕ ಪೌರ್ಣಮಿಯು ಕಾರ್ತಿಕ ಮಾಸದ 15ನೇ ದಿನದಂದು ಆಚರಿಸುವ ಹಿಂದೂಗಳ ಒಂದು ಪವಿತ್ರ ದಿನವಾಗಿದೆ. ಕಾರ್ತಿಕ ಪೌರ್ಣಮಿ ಅಂದರೆ ಕಾರ್ತಿಕೆಯಲ್ಲಿ ಬರುವಂಥ ಹುಣ್ಣಿಮೆಯನ್ನು ನಾನಾ ಹೆಸರಿಂದ ಕರೀತಾರೆ. ಒಂದು ದೇವ ದೀಪಾವಳಿ ಅಂತಲೂ ಕರೀತಾರೆ, ತ್ರಿಪುರರಿ ಪೌರ್ಣಮಿ ಅಂತಲೂ ಕರೀತಾರೆ, ಹಾಗೆ ಕಿರು ದೀಪಾವಳಿ ಅಂತಲೂ ಕರೀತಾರೆ. ಕಾರ್ತಿಕ ಮಾಸದಲ್ಲಿ ಬರುವಂಥ ಈ ಹುಣ್ಣಿಮೆಯನ್ನು ನಾವು ಶಿವನಿಗೆ ಶ್ರೇಷ್ಠವಾದ ದಿನ ಅಂತ ಕರಿತೀವಿ. ಈ ಹುಣ್ಣಿಮೆಯ ದಿನವು ಅತ್ಯಂತ ಶ್ರೇಷ್ಠವಾದ ದಿನ ಅಂತ ಹೇಳ್ಬೋದು. ದೇವರ ಕೃಪೆಗೆ ನಾವು ಯಾವುದೇ ಒಂದು ವ್ರತ ಮಾಡೋದ್ರಿಂದ ತುಂಬ ನಾವು ಅದರಿಂದ ಫಲನ ಪಡಿಬಹುದು. ಇನ್ನು ಈ ವರ್ಷದ karthikahunnime ಯಾವಾಗ ಬಂದಿದೆ ಅಂತ ಹೇಳಿದ್ರೆ 2024 ನವೆಂಬರ್ 15 ಶುಕ್ರವಾರದಂದು ನಮಗೆ ಈ ವರ್ಷದ ಕಾರ್ತಿಕ ಮಾಸದ ಹುಣ್ಣಿಮೆ ದಿನ ಆಗಿದೆ. ಹುಣ್ಣಿಮೆಯ ತಿಥಿ ಸಮಯದ ಬಗ್ಗೆ ಹೇಳಬೇಕು ಅಂದರೆ ಶುಕ್ಲ ಪಕ್ಷ ಚತುರ್ದಶಿ ಹುಣ್ಣಿಮೆಯು ನವೆಂಬರ್ 15 ಶುಕ್ರವಾರ ಬೆಳಿಗ್ಗೆ 6:19 ಆರಂಭವಾಗುತ್ತೆ. ಇನ್ನು ಅದು ಅಂತ್ಯ ಆಗೋದು ನವೆಂಬರ್ 16 ಶನಿವಾರ ಬೆಳಗಿನ ಜಾವ 2:58 ಅಂತ್ಯ ಆಗುತ್ತೆ. ಆದ್ದರಿಂದ ನಾವು ಈ ಹುಣ್ಣಿಮೆಯ ದಿನವನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ನವೆಂಬರ್ 15 ಶುಕ್ರವಾರದಂದು ಮಾಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಈ ದಿನದಂದು ನಾವು ಎಲ್ಲ ದೇವರ ಪೂಜೆನ ಮಾಡಬಹುದು. ಅದರಲ್ಲೂ ಮನೆ ದೇವ್ರನ್ನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಈ ದಿನ ಲಕ್ಷ್ಮೀ ಪೂಜೆಗೆ, ಶಿವನ ಪೂಜೆಗೆ, ವಿಷ್ಣು ಪೂಜೆಗೆ, ಧನಲಕ್ಷ್ಮಿ ಪೂಜೆಗೆ ಹಾಗೂ ಕುಬೇರ ಪೂಜೆಗೆ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ಬೋದು. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಸಹ ಈ ಪೌರ್ಣಮಿ ದಿನನ ಅತ್ಯಂತ ಒಂದು ಶ್ರೇಷ್ಠವಾದ ದಿನ ಅಂತೇಳಿ ಆಚರಿಸ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ದೀಪಾಲಂಕಾರಗಳು ನಡೆಯುತ್ತೆ ಇವತ್ತು. ಈ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆನ ಆರಾಧಿಸೋದ್ರಿಂದ ಅಷ್ಟ ಐಶ್ವರ್ಯಗಳ ಪ್ರಾಪ್ತಿಯನ್ನು ಪಡಿಬಹುದು. ಕಾರ್ತಿಕ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯು ತುಂಬ ಶ್ರೇಷ್ಠವಾಗಿರೋದ್ರಿಂದ ಅವತ್ತಿನ ದಿನ ದೇವಸ್ಥಾನಗಳಲ್ಲಿ ಹೋಗಿ ದೇವಸ್ಥಾನದಲ್ಲಿ ನದಿ ಸ್ನಾನ ಮಾಡಿ ದೇವರ ದರ್ಶನ ತಗೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲದೆ ಶಿವನಿಗೆ ಪ್ರಿಯವಾದಂಥ ಬಿಲ್ಪತ್ರೆ ಮಾಲೆಯನ್ನು ಶಿವನಿಗೆ ಕೊಡೋದ್ರಿಂದನೂ ಸಹ ಮನೆಯ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗುತ್ತೆ, ಅಷ್ಟ ಐಶ್ವರ್ಯಗಳ ಪ್ರಾಪ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ಪೂಜಾ ಸಮಯ ಯಾವಾಗಿರುತ್ತೆ ಅಂತ ಹೇಳಿದ್ರೆ ಬೆಳಗ್ಗೆ ಪೂಜೆ ಮಾಡೋರಾದರೆ ಬ್ರಾಹ್ಮಿ ಮುಹೂರ್ತ ಏನೊಂದು 6 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೊಳ್ಳಿ, ತುಂಬಾ ಶುಭವಾಗುತ್ತೆ. ಇನ್ನು ಸಂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಸಂಜೆ 5:38ರಿಂದ 7 ಗಂಟೆ ಒಳಗಡೆ ಸಂಜೆ ಪೂಜೆ ಮಾಡಬೇಕಾಗುತ್ತೆ. ಇವತ್ತಿನ ದಿನ 365 ಬತ್ತಿಗಳನ್ನ ಹಾಕಿ ಒಂದು ದೀಪ ರೆಡಿ ಮಾಡಿಕೊಂಡು ಈ ಹುಣ್ಣಿಮೆಯ ದಿನದಂದು ಹಚ್ಚಿದ್ರೆ ತುಂಬಾ ಒಳ್ಳೆ ಫಲನ ಪಡಿಬೋದು ಅಂತ ಹೇಳ್ತೀನಿ. ಪೂಜೆ ಎಲ್ಲ ಮುಗಿದ ಬಳಿಕ ಮುತ್ತೈದೆಯರನ್ನ ಕರೆದವ್ರಿಗೆ ಅರ್ಶಿನ ಕುಂಕುಮ ಮತ್ತು ತಾಂಬೂಲ ಕೊಟ್ಟವ್ರ ಆಶೀರ್ವಾದನ ತಗೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ. ಅದ್ರ ಜೊತೆಗೆ ಮಣ್ಣಿನ ದೀಪಗಳನ್ನ ಅವರಿಗೆ ಉಡುಗೊರೆಯಾಗಿ ಕೊಡೋದ್ರಿಂದನೂ ಸಹ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ಮನೆಯ ಅಭಿವೃದ್ಧಿ ಆಗುತ್ತೆ.
ಯಾವುದೇ ಪೂಜೆ ಆದರೂ ಅಷ್ಟೇ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ ಬೇಗ ಫಲ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಮಾಹಿತಿ ಎಲ್ರಿಗೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಶುಭವಾಗಲಿ. Thank you for watching.